ಬ್ರ್ಯಾಂಡ್ mangalore ಕಾರ್ಯರೂಪಕ್ಕೆ ಬರುವಲ್ಲಿ ಜಿಲ್ಲೆಯ ಪತ್ರಕರ್ತರ ಕೊಡುಗೆ ಸಾಕಷ್ಟಿದೆ. ಅದೇ ರೀತಿ ಜಿಲ್ಲೆಯ ಎರಡನೇ ಅತಿ ದೊಡ್ಡ ನಗರವಾದ ಪುತ್ತೂರನ್ನ ಕೇಂದ್ರೀಕರಿಸಿಕೊಂಡು ಬ್ರ್ಯಾಂಡ್ ಪುತ್ತೂರು ಪರಿಕಲ್ಪನೆ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಪತ್ರಕರ್ತರು ಮುಂದೆ ನಿಂತು ಮಹತ್ವದ ಕೊಡುಗೆಯನ್ನು ನೀಡಬೇಕು ಎಂದು ಪುತ್ತೂರು ನಗರಸಭೆ ಪೌರಾಯುಕ್ತರಾದ ಮಧು ಎಸ್ ಮನೋಹರ್ ಹೇಳಿದ್ದಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಪುತ್ತೂರು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪುತ್ತೂರು ನಗರದ ಆಡಳಿತ ಸುಧಾರಣೆ ಮಾಡುವಲ್ಲಿ ಪತ್ರಕರ್ತರ ಕೊಡುಗೆ ಸಾಕಷ್ಟಿದೆ. ಮಾಧ್ಯಮಗಳಲ್ಲಿ ಬರುವ ಟೀಕೆ, ವಿಮರ್ಶೆ, ಸಮಸ್ಯೆ, ಬಿಂಬಿತ ಸುದ್ದಿಗಳನ್ನು ನಾವು ಧನಾತ್ಮಕವಾಗಿ ಸ್ವೀಕರಿಸಿಕೊಂಡು ಸಾಕಷ್ಟು ಬದಲಾವಣೆಯನ್ನ ತಂದಿದ್ದೇವೆ ಎಂದು ಹೇಳಿದ್ದಾರೆ.
ಪತ್ರಕರ್ತರ ಒಡನಾಟ ಹೇಗಿದೆ ಅಂತ ಹೇಳಿದ್ರೆ, ನಾವು ಅವರೊಟ್ಟಿಗೆ ದಿನನಿತ್ಯ ಒಡನಾಟ ಇದ್ದೇ ಇರುತ್ತೆ. ಯಾಕೆಂದ್ರೆ ನಾನು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ನೋಡ್ಬೇಕು. ಪೇಪರ್ ನೋಡದೇ ಇದ್ರೆ ನಮ್ಮ ಕರ್ತವ್ಯದಲ್ಲಿ ಏನು ಸಮಸ್ಯೆಗಳಿದೆ ಅಂತೇಳಿ ಫಸ್ಟ್ ಗೊತ್ತಾಗುವಂಥದ್ದೇ ಪತ್ರಿಕೆ ಮುಖಾಂತರ. ಯಾಕೆಂದ್ರೆ ಇವತ್ತಿನ ತಿಳಿಸಿರುವಂತ ಇದರಲ್ಲಿ ಲೇಖನ ಎಷ್ಟು ಹರಿತವಾಗಿರ್ತದೆ ಅಂತ ಹೇಳಿದ್ರೆ ಅದನ್ನ ಬದಲಾವಣೆ ಕೂಡ ಮಾಡ್ಲಿಕ್ಕೆ ನಮಗೆ ಪ್ರೇ ಪ್ರೇರೇಪಣೆಯನ್ನು ಕೊಡ್ತದೆ. ಅಂದ್ರೆ ಲೇಖನ ಅಂದ್ರೆ ಬದಲಾವಣೆ, ಈಗ ಪತ್ರಿಕೆಯಲ್ಲಿ ಬರೆಯುವಂಥದ್ದು ಮತ್ತೆ ಬದಲಾವಣೆಯ ಹಕ್ಕು ಕೂಡ ನಮ್ಮದು. ಈಗ ಪತ್ರಕರ್ತರ ಇದ್ರಲ್ಲಿ ಹೇಳಿದ್ರು, ಹಾಗೆ ಅವರು ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದ್ರು. ಆ, ನಾನು ತಿಳಿದಂತೆ ಕರ್ನಾಟಕದಲ್ಲಿ mangalore ಸಮಾಚಾರ ಮೊದಲಿಗೆ ಪ್ರಾರಂಭ ಆಗಿರುವಂತದ್ದು ಪತ್ರಿಕೆಗಳಲ್ಲಿ. ಇದು ಆಲ್ಮೋಸ್ಟ್ ಸೆಂಚುರೀಸ್ ಆಗಿದೆ. ನೂರು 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 ನೂರೈವತ್ತು ವರ್ಷ, ನೂರ ಎಂಬತ್ತು ವರ್ಷದ ಮುಂಚಿತವಾಗಿ mangalore ಸಮಾಚಾರ ದಿನಪತ್ರಿಕೆ ಬಂತು. ಇದು ಸ್ವಾತಂತ್ರ್ಯಕ್ಕಿಂತ ಮುಂಚೆ. ಆಗ ಸ್ವಾತಂತ್ರ್ಯಕ್ಕಾಗಿ ನೀಡ್ತಾ ಇದ್ದಂತ ವಿಷಯಗಳೇ ಬೇರೆ, ಈಗಿನ ವಿಷಯಗಳೇ ಬೇರೆ. ಆಗ ಸ್ವಾತಂತ್ರ್ಯವನ್ನ ಕಿಚ್ಚನ್ನ ಹೆಚ್ಚಿಸುವಂತ ವಿಷಯವನ್ನ ಆ ನಡೆಸ್ತಾ ಇದ್ದಂತ ದಿನಪತ್ರಿಕೆಗಳು ಸ್ವಾತಂತ್ರ್ಯ ಬರುವಾಗ ಭಾರತ ದೇಶವನ್ನ ಅಭಿವೃದ್ಧಿಪಡಿಸಬೇಕು, ಯಾವ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು, ನಮ್ಮ ನಗರವನ್ನ ಯಾವ ರೀತಿಯಲ್ಲಿ ಉತ್ತಮಪಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಪತ್ರಿಕೆಗಳು ಮಾಹಿತಿಗಳನ್ನ ನೀಡ್ತಾ ಬಂತು.